ಗುರು, ಇಷ್ಟೆಲ್ಲ ಜನ ಬಂದಿದ್ರು ಕೂಡ ಅನ್ನ ಸಂತರ್ಪಣೆ ಇವಾಗೆಲ್ಲ ಬೆಳಗ್ಗೆಯಿಂದಾನೇ ಶುರುವಾಗಿದೆ ಅಂತ ಅನ್ಸುತ್ತೆ. ಸಿಕ್ಕಾಪಟ್ಟೆ ಜನ ಊಟಕ್ಕೆಲ್ಲ ಹೋಗ್ತಾ ಇದಾರೆ. ಬನ್ನಿ, ನಾವು ಕೂಡ ಊಟಕ್ಕೆ ಹೋಗಿ ಊಟ ಮಾಡೋಣ ಬನ್ನಿ. ದೇವಿ ಪ್ರಸಾದ ಬಿಡಬಾರ್ದು ಅಲ್ವಾ? ಬಂಡೆ ಮಕ್ಕಳಮ್ಮ, ಇದು ಬಂಡೆ ಇದೆಯಲ್ವಾ, ದೊಡ್ಡ ಬಂಡೆ. ಇಲ್ಲಿ ನಾವೇನಾದ್ರೂ ಅನ್ಕೊಂಡು ಮನ್ಸಲ್ಲಿ ಅನ್ಕೊಂಡು ಕಾಯಿನ್ ನ ಅಂಟಿಸಿದ್ವಿ ಅಂದ್ರೆ ಅದು ಅಂಟತ್ತೆ. ಆಗಲ್ಲ ಅಂತ ಅಂದ್ರೆ ಅಂಟಲ್ಲ ಅದು. ನೋಡೋಣ, ಇವಾಗ ಮನ್ಸಲ್ಲಿ ಅನ್ಕೊಂಡು ಅಂಟಿಸ್ತೀವಿ, ಅಂಟದ್ರೆ ಅಂಟತ್ತೆ, ಇಲ್ಲ ಅಂದ್ರೆ ಆ ಇಲ್ಲ, ಅಡ್ಡಿಲ್ಲ, ಪರವಾಗಿಲ್ಲ. ಒಂದೆರಡ್ ನಿಮಿಷ ಹಂಗೆ ಹಿಡ್ಕ ಮನಸ್ಸ ಅಂಟತಪ್ಪ. ಗುರು, ಇಲ್ಲಿ ಒಳಗಡೆ ದೇವ್ರನ್ನ ಅಂದ್ರೆ ಹತ್ರದಿಂದನೇ ನೋಡ್ಬೋದು ನಾವಾಗ ನಾವೇ. ಆದ್ರೆ ಮೊಬೈಲ್ ಒಳಗಡೆ ಅಲೋ ಇಲ್ಲ, ಅದಕ್ಕೋಸ್ಕರ ಒಳಗಡೆ ಮೊಬೈಲ್ ನ ತೋರ್ಸಕ್ ಆಗಿಲ್ಲ ಅಷ್ಟೇ. ನಾನು ಇವಾಗ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ನಾನು ಎದುರುಗಡೆ ನಿಂತಿದ್ದೀನಿ. ಈ ದೇವ್ರ ಒಳಗಡೆ ಏನಿದೆ ಮೂರ್ತಿ ಬಂಡಿ ಮಕ್ಕಳಮ್ಮ, ಅದ್ರ ಬ್ಯಾಕ್ ಸೈಡ್ ನಾವ್ ಹಿಂದ್ಗಡೆ ನಿಂತಿದೀವಿ ಅಂತ ಅಂದ್ರೆ ಈ ಪೂರ್ತಿ ಒಂದು ಬಂಡೆಯಲ್ಲಿ ಆ ದೇವಿಯನ್ನ ಕೆತ್ತಲಾಗಿದೆ ಅಂತ ನನಗ ಅನ್ಸತ್ತೆ. ಯಾಕಂದ್ರೆ ಅದು ಕೂಡ ಜಾಯಿಂಟ್ ಆಗಿದೆ ದೇವಾಲಯಕ್ಕೆ. ತೋರಿಸ್ತೀನಿ ನೋಡಿ ಇವಾಗ ಹೇಗಿದೆ ಅಂತ ಹೇಳಿ. ಇದು ದೇವಾಲಯ. ಇಲ್ಲಿಂದ ನೋಡಿ, ಇಲ್ಲಿ ಕಾಣುತ್ತಲ್ವಾ, ಇಲ್ಲಿಂದ ಇಲ್ಲೇ ಇರೋದು ದೇವರು. ಇದೇ ಬಂಡೆಲೇ ಇದೆ ಪಕ್ಕ ಅಲ್ವಾ? ಹಂಡ್ರೆಡ್ ಪರ್ಸೆಂಟ್ ಇದೇ ಬಂಡೆಲೇ ಇದೆ ನೋಡಿ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಏನ್ ಸ್ಪೆಷಲ್ ಡೇ ಅಂದ್ರೆ ನಂಗೆ ತುಂಬಾ ಸ್ಪೆಷಲ್ ಡೇ. ಯಾಕಂದ್ರೆ ಇವ್ರು ಇವತ್ತು ಹುಟ್ಟಿರೋ ದಿನ. ಅದಕ್ಕೋಸ್ಕರ ನಾವಿಲ್ಲಿ ದೇವಸ್ಥಾನಕ್ ಬಂದಿದೀವಿ, ಬಂಡೆ ಮಹಾಕಾಳಮ್ಮ ದೇವಸ್ಥಾನ. ಹೇಗಿದೆ ಏನು ಅಂತ ನೋಡೋಣ. ತುಂಬಾ ಜನ ಇದಾರೆ, ತುಂಬಾ ಗಾಡಿಗಳಿದಾವೆ. ನೋಡೋಣ, ಒಳಗಡೆ ಹೋಗ್ಬಿಟ್ಟು ನೋಡ್ತೀವಿ ಹೆಂಗಿದೆ ಅಂತ.
ಬನ್ನಿ ಹೋಗೋಣ ಒಳಗಡೆ. ಇದೇ ಮೊಟ್ಟ ಮೊದಲ ಬಾರಿಗೆ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರ ದೇವಸ್ಥಾನ ಇದು. ನಾನು ಮತ್ತೆ ಮಾನಸ ಇಬ್ರು ಕೂಡ ನನ್ನ ಬರ್ತಡೇ ಇರೋದ್ರಿಂದ ಬಂದಿದ್ವಿ.
ಹಾಗೆ ಸ್ಲಿಪ್ಪರ್ನೆಲ್ಲ ಹೊರಗ್ ಬಿಟ್ಟು ಇಲ್ಲಿ ನದಿಲಿ ನೀರ್ ಬರ್ತಾ ಇತ್ತು, ಕೈ ಕಾಲೆಲ್ಲ ತೊಳ್ಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ಲೈನ್ ಅಲ್ಲಿ ನಿಂತ್ಕೊಂಡ್ವಿ.
ನಾನು ಈ ದೇವಸ್ಥಾನಕ್ಕೆ ಇದೇ ಮೊದಲನೇ ಬಾರಿ ಬರ್ತಾ ಇರೋದು. ಆದ್ರೆ ಮಾನಸ ಇದಕ್ಕಿಂತ ಮುಂಚೆ ಈ ದೇವಸ್ಥಾನಕ್ಕೆ ಬಂದಿದ್ಲು. ಅದಕ್ಕೋಸ್ಕರ ಅವಳಿಗೆ ಒಂದ್ ಸ್ವಲ್ಪ ಸ್ವಲ್ಪ ಇದ್ರ ಬಗ್ಗೆ ಗೊತ್ತಿತ್ತು. ಆದ್ರೆ ನನಗೆ ಅಷ್ಟಾಗಿ ಗೊತ್ತಿರ್ಲಿಲ್ಲ. ಏನು ಅಂತ ಹೇಳಿ ಮಾನಸನೇ ಹೇಳ್ತಾಳೆ, ಕೇಳಿ.
ಹಾಗೆ ಮುಂದೆ ಬಂದ್ರೆ ಇಲ್ಲಿ ತುಂಬಾ ಕೀಗಳು ಕಾಣಿಸ್ತಾ ಇರ್ಬೋದು. ಈ ಕೀಗಳನ್ನ ಯಾಕೆ ಹಾಕ್ತಾರೆ ಅಂತ ಅಂದ್ರೆ ನಮ್ ಮನ್ಸಲ್ಲಿ ಏನಾದ್ರೂ ಬೇಡಿಕೆಗಳಿದ್ದಿದ್ರೆ ಅದನ್ನ ಕೇಳ್ಕೊಂಡು ಇಲ್ಲಿ ಕೀಗಳನ್ನ ಹಾಕೋದ್ರಿಂದ ಆ ಬೇಡಿಕೆಗಳು ನೆರವೇರುತ್ತೆ ಅನ್ನೋ ಒಂದ್ ನಂಬಿಕೆ ಇದೆ.
ಹಂಗೆ ನಾವು ದೇವ್ರ ದರ್ಶನಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಣ ಅಂತ ಬರೋದಕ್ಕೂ ಒಳ್ಳೆ ಚೆನ್ನಾಗಿರೋ ಅಕ್ವೇರಿಯಂ ಕೂಡ ಮಾಡಿಟ್ಟಿದ್ರು. ಅಷ್ಟೇ ಅಲ್ಲದೆ ಒಳ್ಳೊಳ್ಳೆ ಸಾಧಕರ ಫೋಟೋಗಳನ್ನ ಕೂಡ ಹಾಕಿದ್ರು. ಹಾಗೆ ಮೂವಿ ಹೀರೋಗಳ ಫೋಟೋಸ್ ಕೂಡ ಹಾಕಿದ್ರು. ಅವುಗಳನ್ನೆಲ್ಲ ನಾವು ಕೂಡ ನೋಡ್ಕೊಂತ ಕ್ಯೂ ಅಲ್ಲಿ ನಿಂತ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ವಿ. ಲೈನ್ ಸಿಕ್ಕಾಪಟ್ಟೆ ಉದ್ದ ಇದೆ.
ಲೈನ್ ಅಲ್ಲಿ ಲೈನ್ ಅಲ್ಲಿ ಇದೀವಿ. ದೇವಸ್ಥಾನ ಇನ್ನ ಒಳಗ್ ಹೋಗ್ಬೇಕು, ದೇವ್ರ ದರ್ಶನ ಮಾಡಕ್ಕೆ.
ದೊಡ್ಡ ಮಾತಾಡ್ ಕೇಳಲ್ಲ ಇಲ್ಲ ಅಂದ್ರೆ.
ಸಿಕ್ಕಾಪಟ್ಟೆ ಜನ ಸೇರಿದ್ರಿಂದ ಎಷ್ಟೇ ದೊಡ್ಡ ನಾವು ಮಾತಾಡಿದ್ರು ಕೂಡ ಅದು ಮೈಕಲ್ಲಿ ಕೇಳಿಸ್ತಾನೆ ಇರಲಿಲ್ಲ. ಕರೆಕ್ಟಾಗಿ ವಿಡಿಯೋದು ಕ್ಲಾರಿಟಿ ಮತ್ತು ಕ್ಯಾಪ್ಚರ್ ಆಗೇ ಇರಲಿಲ್ಲ. ಅಲ್ಲೇ ದೇವಸ್ಥಾನದಲ್ಲಿ ನೇತಾಕಿರೋ ಸ್ಪೀಕರ್ ಮೇಲೆ ಪಾರಿವಾಳ ಗೂಡು ಕಟ್ಕೊಂಡಿತ್ತು. ಹಂಗೆ ಸಣ್ಣ ಅಕ್ವೇರಿಯಂ ಅಲ್ಲಿ ಸಣ್ಣ ಸಣ್ಣ ಮೀನುಗಳು ಆಟ ಆಡ್ತಾ ಇದ್ವು. ಹಾಗೆ ಕ್ಯೂ ಅಲ್ಲಿ ನಿಂತಿರೋ ಜನ ಆ ಕಡೆ ಈ ಕಡೆ ಹೋಗ್ತಿರುವಂತ ಜನರನ್ನೆಲ್ಲ ನೋಡ್ಕೊಂತ ನಾವು ಕೂಡ ಟೈಮ್ ನೋಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ವಿ. ಲೈನ್ ಎಷ್ಟು ನಿಧಾನವಾಗಿ ಹೋಗ್ತಾ ಇತ್ತು ಅಂದ್ರೆ ಅಷ್ಟೊಂದು ಜನ ಇದ್ರು, ಅಷ್ಟೊಂದು ಭಕ್ತಾದಿಗಳು ಇಲ್ಲಿಗೆ ಬರ್ತಾ ಇರ್ತಾರೆ. ನಾವು ಹಂಗೆ ಹಿಂಗೋ ಮಾಡಿ ದೇವಿ ಇರೋಂಥ ಗರ್ಭಗುಡಿ ಒಳಗೆ ಬಂದೇ ಬಿಟ್ವಿ. ನಾವು ಹೋಗಿರೋಂಥ ದಿನ ಎಷ್ಟು ಒಳ್ಳೇದಿತ್ತು ಅಂತ ಅಂದ್ರೆ, ದೇವಿಯನ್ನ ಹತ್ತಿರದಲ್ಲಿ ನೋಡೋದೊಂದೇ ಅಲ್ಲದೆ ದೇವಿಯನ್ನ ಮುಟ್ಟಿ ನಮಸ್ಕಾರ ಮಾಡೋದ್ರ ಜೊತೆಗೆ ದೇವಿಯ ತಲೆ ಮೇಲೆ ಹಾಕುವಂತ ನೀರು ನಮ್ಮ ತಲೆ ಮೇಲೆ ಬೀಳುವಂತೆ ಮಾಡಿದ್ರು. ನಾವು ಹೋಗಿದ್ದ ದಿನ ಇಂಥ ಭಾಗ್ಯ ನಮಗೆ ಒದಗಿತ್ತು. ಮತ್ತೆ ಏನಪ್ಪಾ ಅಂತಂದ್ರೆ, ಗರ್ಭಗುಡಿ ಒಳಗೆ ವಿಡಿಯೋ ಫೋಟೋನೆಲ್ಲ ತೆಗಿಯಂಗಿಲ್ಲ. ಆದ್ರೂ ಕೂಡ ನಾನು ತಗೊಂಡೋಗಿದ್ದೆ. ಯಾರೊಬ್ರು ಸರಿಯಾಗಿ ಗಟ್ಟಿಯಾಗಿ ಆವಾಜ್ ಹಾಕಿದ್ರು, ವಿಡಿಯೋನ ತೆಗಿಯಂಗಿಲ್ಲ ಅಂತ ಹೇಳಿ ಎಲ್ರಿಗೂ ಹೇಳಿದ್ರು.
ಗುರು, ಇಲ್ಲಿ ಒಳಗಡೆ ದೇವ್ರನ್ನ ಅಂದ್ರೆ ಹತ್ರದಿಂದನೇ ನೋಡ್ಬೋದು ನಾವಾಗ ನಾವೇ. ಆದ್ರೆ ಮೊಬೈಲ್ ಒಳಗಡೆ ಅಲೋ ಇಲ್ಲ, ಅದಕ್ಕೋಸ್ಕರ ಒಳಗಡೆ ಮೊಬೈಲ್ನ ತೋರ್ಸಕ್ ಆಗಿಲ್ಲ ಅಷ್ಟೇ. ಇದೆಲ್ಲ ಹರಕೆ ಮಾಡ್ಕೊಳ್ಳೋದಾ?
ಇದು
ಇದು ಅಷ್ಟೇ, ಕರ್ಪೂರ ಹಚ್ಚಬಾರದು ಇಲ್ಲಿ, ನಾವು ಕಾಣಿಸ್ತೇವೆ. ಇವೆಲ್ಲವೂ ಉತ್ಸವ ಮೂರ್ತಿಗಳು. ಆ ಈ ಉತ್ಸವ ನಡೆಯುತ್ತಲ್ಲ, ಜಾತ್ರಾ ಮಹೋತ್ಸವ ನಡೆದಾಗ ಇವುಗಳನ್ನ ಹೊರಗ್ ತೆಗಿತಾರೆ ಅಂತ ಅನ್ಸತ್ತೆ. ಇದು ಬಂಡಿ ಮಹಾಕಾಳ ದೇವಿ. ಹ್ಮ್ ಇಲ್ಲಿ ಆ ಉತ್ಸವ ಮೂರ್ತಿನೇ. ಇವೆಲ್ಲವೂ ಉತ್ಸವ ಮೂರ್ತಿಗಳೇ. ಆದ್ರೆ ಮೇನ್ ದೇವರು ಇಲ್ಲಿ ಒಳಗಡೆ ಇದೆ, ಆದ್ರೆ ಅದನ್ನ ಒಳಗಡೆ ತೋರ್ಸೋದಕ್ಕೆ ಬಿಡಲ್ಲ ಅಷ್ಟೇ. ಅದರಲ್ಲೂ ಕೂಡ ಅಕ್ವೇರಿಯಂನ ನಾವು ನೋಡ್ಬೋದು. ಸಖತ್ತಾಗಂದ್ರೆ ಸಖತ್ತಾಗಿರತ್ತೆ ಅಕ್ವೇರಿಯಂ. ಎಲ್ಲ ಕಡೆ ಮೀನ್ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ತರದ ಮೀನ್ಗಳು ಕೂಡ ಇಲ್ಲಿ ಇದಾವೆ. ಹಿಂಗೆ ಇಲ್ಲಿ ಗಣೇಶನ್ ಮೂರ್ತಿ ಕೂಡ ಇದೆ. ಗಣೇಶನ ಮೂರ್ತಿ. ಬಾ, ಒಂದ್ ರೌಂಡ್ ಹೊಡ್ಕೊಂಡು ಹಿಂಗೆ ಮುಂದೆ ಹೋಗ್ಬೇಕು ನಾವು. ಮುಂದೆ ಹೋದ್ರೆ ಮತ್ತೆ ಮತ್ತೆ ದೇವ್ರುಗಳೇ ಇದಾವೆ, ಸಿಕ್ಕಾಪಟ್ಟೆ ಮೂರ್ತಿಗಳು. ಹಿಂಗೆ ಶ್ರೀ ನಾಡಮಾರಮ್ಮ ಅಂತ ಹೇಳಿದೆ ನೋಡಿ, ಶ್ರೀ ಕರುಮಾರಿಯಮ್ಮ. ಇದು ಒಂದು ತಡೆ ಮಂತ್ರಿಸುವ ಸ್ಥಳ. ಇಲ್ಲೂ ಅಷ್ಟೇ ತಡೆ ಹೊಡೆಯುವ ಸ್ಥಳ ಅಂತ ಹೇಳಿದೆ. ಅಲ್ಲೇನ್ ನಾವೇನ್ ಹೋಗೋದ್ ಬೇಡ ಬನ್ನಿ. ಗುರು, ನಾನು ಇವಾಗ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ನಾನು ಎದುರುಗಡೆ ನಿಂತಿದ್ದೀನಿ. ಈ ದೇವ್ರ ಒಳಗಡೆ ಏನಿದೆ ಮೂರ್ತಿ ಬಂಡಿ ಮಕ್ಕಳಮ್ಮ, ಅದ್ರ ಬ್ಯಾಕ್ ಸೈಡ್ ನಾವ್ ಹಿಂದ್ಗಡೆ ನಿಂತಿದೀವಿ ಅಂತ ಅಂದ್ರೆ ಈ ಪೂರ್ತಿ ಒಂದು ಬಂಡೆಯಲ್ಲಿ ಆ ದೇವಿಯನ್ನ ಕೆತ್ತಲಾಗಿದೆ ಅಂತ ನನಗ್ ಅನ್ಸತ್ತೆ. ಯಾಕಂದ್ರೆ ಅದು ಕೂಡ ಜಾಯಿಂಟ್ ಆಗಿದೆ ದೇವಾಲಯಕ್ಕೆ. ತೋರಿಸ್ತೀನಿ ನೋಡಿ ಇವಾಗ ಹೇಗಿದೆ ಅಂತ ಹೇಳಿ. ಇದು ದೇವಾಲಯ. ಇಲ್ಲಿಂದ ನೋಡಿ ಇಲ್ಲಿ ಕಾಣುತ್ತಲ್ವಾ, ಇಲ್ಲಿಂದ ಇಲ್ಲೇ ಇರೋದು ದೇವರು. ಇದೇ ಬಂಡೆಲೇ ಇದೆ ಪಕ್ಕ ಅಲ್ವಾ? ಹಂಡ್ರೆಡ್ ಪರ್ಸೆಂಟ್ ಇದೇ ಬಂಡೆಲೇ ಇದೆ ನೋಡಿ, ಮಸ್ತ್ ಆಗಿದೆ. ಇದು ಬನ್ನಿ ಮಹಾಕಾಳಿ ನೋಡಿ, ಸಿಂಹ ಇಲ್ಲೇ ಇರೋದು. ಇಲ್ಲೇ ತಲೆ ಇಟ್ಟು ನಮಸ್ಕಾರ ಮಾಡ್ಬೇಕು.
ಬಂಡೆ ಮಕ್ಕಳಮ್ಮ ಇದು ಬಂಡೆ ಇದೆಯಲ್ವಾ, ದೊಡ್ಡ ಬಂಡೆ. ಇಲ್ಲಿ ನಾವೇನಾದ್ರೂ ಅನ್ಕೊಂಡು ಮನ್ಸಲ್ಲಿ ಅನ್ಕೊಂಡು ಕಾಯಿನ್ ನ ಅಂಟಿಸಿದ್ವಿ ಅಂದ್ರೆ ಅದು ಅಂಟತ್ತೆ, ಆಗಲ್ಲ ಅಂತ ಅಂದ್ರೆ ಅಂಟಲ್ಲ ಅದು. ನೋಡೋಣ ಇವಾಗ ಮನ್ಸಲ್ಲಿ ಅನ್ಕೊಂಡು ಅಂಟಿಸ್ತೀವಿ, ಅಂಟದ್ರೆ ಅಂಟತ್ತೆ, ಇಲ್ಲ ಅಂದ್ರೆ ಆ ಇಲ್ಲ ಅಡ್ಡಿಲ್ಲ, ಪರವಾಗಿಲ್ಲ. ಒಂದೆರಡ್ ನಿಮಿಷ ಹಂಗೆ ಹಿಡ್ಕ. ಮನಸ್ಸ ಅಂಟತಪ್ಪ. ಇದೇ ಬಂಡೆ ಅಟ್ಯಾಚ್ ಆಗಿರೋದು. ತಾಳಿಕೋಟೆ ಪುನರ್ದರ್ಶನ ಪ್ರಾಪ್ತಿರಸ್ತು ಅಂತ ಹೇಳಿ ಹಾಕಿದ್ದಾರೆ ನೋಡಿ. ಇನ್ನೊಂದ್ಸಲ ನಾವು ಬರ್ಲಿ ಅಂತ ಹೇಳಿ, ಅಂದ್ರೆ ಬರೋ ತರ ದೇವಿ ಮಾಡ್ಲಿ ಅಂತ, ನಮ್ಮೆಲ್ಲ ಆಸೆಗಳು ಏನಿದಾವೆ ಅವೆಲ್ಲ ನೆರವೇರ್ಲಿ ಅಂತ ಹೇಳಿ. ಗುರು, ಇಷ್ಟೆಲ್ಲ ಜನ ಬಂದಿದ್ರು ಕೂಡ ಅನ್ನ ಸಂತರ್ಪಣೆ ಇವಾಗೆಲ್ಲ ಬೆಳಗ್ಗೆಯಿಂದಾನೇ ಶುರುವಾಗಿದೆ ಅಂತ ಅನ್ಸುತ್ತೆ. ಸಿಕ್ಕಾಪಟ್ಟೆ ಜನ ಊಟಕ್ಕೆಲ್ಲ ಹೋಗ್ತಾ ಇದಾರೆ. ಬನ್ನಿ ನಾವು ಕೂಡ ಊಟಕ್ಕೆ ಹೋಗಿ ಊಟ ಮಾಡೋಣ ಬನ್ನಿ. ದೇವಿ ಪ್ರಸಾದ ಬಿಡಬಾರ್ದು ಅಲ್ವಾ? ಸಾವಿರಾರು ಜನ ಭಕ್ತಾದಿಗಳಿಗೆ ದಿನನಿತ್ಯ ಇರುತ್ತಾ? ದಿನ ಇರುತ್ತೆ ಇದು, ದಿನನಿತ್ಯ ಇರುತ್ತೆ ಅನ್ನ ಸಂತರ್ಪಣೆ. ಪಾಯಸ.
ಒಳ್ಳೆ ಕಂಟಿನ್ಯೂ ಮಾಡಿ, ನಿಲ್ಸ್ಬೇಡ. ಒಂಚೂರು.